ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ತಂಬುಳಿ ತುಂಬ ಆರೋಗ್ಯಕರವಾದ ಬಿಸಿಲಿನಲ್ಲಿ ಬೇಗ ಜೀರ್ಣ ಆಗುವಂತಹ ರೆಸಿಪಿ ಇದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬೇಸಿಗೆ ಕಾಲದಲ್ಲಿ ತುಂಬ ಉತ್ತಮವಾಗಿರ್ತಕ್ಕಂತಹ ಹೆಲ್ದಿ ಸಾಂಬಾರು ಇದು. ಮುದ್ದೆಗೆ ಸೂಪರ್ ಕಾಂಬಿನೇಷನ್ ಆಗಿರ್ತಕ್ಕಂತಹ ಸಾಂಬಾರು. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಾಣಲಿಯನ್ನು ಇಟ್ಬಿಟ್ಟು ಹುಚ್ಚೆಳ್ಳು ಅಂತೀವಲ್ಲ, ಕುರಶಣಿ ಅಥವಾ ಹುಚ್ಚೆಳ್ಳು ಅಂತ ಹೇಳ್ತೀವಿ ನೋಡಿ, ಅದನ್ನು ಹುರ್ಕೊಳ್ಬೇಕು. ಸ್ವಲ್ಪ ಚಟಪಟ ಅಂತ ಸಿಡಿಬೇಕವು. ಆನಂತರ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಕಾದಿರೋ ಹಂಚಿಗೆ ಹಾಕ್ಬಿಟ್ಟು ಚಟಪಟ ಚಟಪಟ ಅಂತ ಸಾಸಿವೆ ಸಿಡಿತಿತ್ತಲ್ಲ, ಆ ರೀತಿ ಇವನ್ನು ಕೂಡ ಸಿಡಿಸಿ ಒಂದು ಜಾರಿಗೆ ಹಾಕ್ಕೊಳ್ಳೋಣ. ನಂತರ ಅದೇ ಬಾಣಲಿಯಲ್ಲೇ ಸ್ವಲ್ಪ ಶೇಂಗಾ ಬೀಜನ ಹುರ್ಕೊಳ್ಳೋಣ. ಶೇಂಗಾ ಬೀಜನ ಹದವಾಗಿ ಹುರಿಬೇಕು, ಏಕೆಂದರೆ ಸಾಂಬಾರು ಟೇಸ್ಟಿ ಇರಬೇಕಂದ್ರೆ ಶೇಂಗಾ ಬೀಜ ಹದವಾಗಿರಬೇಕು. ಈ ರೀತಿ ಹದವಾಗಿ ಹುರ್ಕೊಳ್ಬೇಕು. ಇದನ್ನು ಮತ್ತು ಹುಚ್ಚೆಳ್ಳು ಹಾಕಿರ್ತಕ್ಕಂಥ ಜಾರಿಗೆನೆ ಹಾಕ್ಕೊಳ್ಳೋಣ. ನೋಡಿ, ಹುರಿದಿರಕ್ಕಂಥ ಹುಚ್ಚೆಳ್ಳು ಮತ್ತು ಶೇಂಗಾ ಹಾಕಿದ್ದೀನಿ. ಈಗ ಒಣಮೆಣ್ಸಿನ್ಕಾಯಿ ಹುರ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ನೋಡಿ, ಖಾರ ನೋಡಿಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇದು ಸ್ವಲ್ಪ ಬ್ಯಾಡಗಿ ಮೆಣ್ಸಿನ್ಕಾಯಿ ಆಗಿರೋದ್ರಿಂದ ಖಾರ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈಗ ಅದನ್ನು ಕೂಡ ಜಾರಲ್ಲಿ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಕಡಲೆಕಾಳು, ಇವನ್ನು ಕೂಡ ಹದವಾಗಿ ಹುರಿಬೇಕು. ಹುರಿದ ನಂತರ ಸ್ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಹೈ ಫ್ಲೇಮಲ್ಲಾದರೆ ಬೇಗ ಸೀದೋಗ್ಬಿಡುತ್ತೆ, ಬ್ಲಾಕ್ ಕಲರ್ ಆಗಿಬಿಡ್ತಾವೆ. ಅದನ್ನು ಒಂದು ಪಾತ್ರೆಯಲ್ಲಿ ತಣ್ಣೀರು ಹಾಕ್ಬಿಟ್ಟು ಆ ಹುರಿದಿರೋ ಅಂಥ ಕಡಲೆಕಾಳನ್ನು ನೆನೆ ಹಾಕಬೇಕು. ಆನಂತರ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ, ಏಕೆಂದರೆ ಒಗ್ಗರಣೆ ತಣ್ಣಗಾಗಬೇಕು, ಹಾಗಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ಆನಂತರ ಮಸಾಲೆನ ರುಬ್ಕೊಳ್ಳೋಣ. ಈಗ ಕಾದಿರೋಂಥ ಆಯಿಲ್ಗೆ ಸಾಸಿವೆಯನ್ನು ಸಿಡಿಸಿ ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿಯನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಈರುಳ್ಳಿನ ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಫ್ರೈ ಮಾಡೋದು ಬೇಡ, ಏಕೆಂದರೆ ಸಾಂಬಾರಿಗೆ ಸ್ವಲ್ಪ ಹಸಿ ಹಸಿ ಈರುಳ್ಳಿ ಇದ್ದರೆ ಟೇಸ್ಟು. ಹಾಗಾಗಿ ಸ್ವಲ್ಪ ಒಗ್ಗರಣೆ ಹಾಕಿದ ತಕ್ಷಣವೇ ಫ್ರೈ ಕಡಿಮೆನೇ ಇರಬೇಕು, ಜಾಸ್ತಿ ಫ್ರೈ ಮಾಡ್ಕೊಳ್ಬಾರ್ದು. ಸ್ಟವನ್ನು ಆಫ್ ಮಾಡಿ ಈಗ ಒಗ್ಗರಣೆನ ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು.
ಯಾಕೆಂದರೆ ಸಾಂಬಾರನ್ನು ನಾವು ಬಿಸಿ ಮಾಡೋದಿಲ್ಲ, ತಣ್ಣಗಾಗಿರೋಂಥ ಒಗ್ಗರಣೆಗೆ ಹಾಕಬೇಕಲ್ಲ, ಹಾಗಾಗಿ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಈಗ ತಣ್ಣಗಾಗಲಿಕ್ಕೆ ಒಗ್ಗರಣೆನ ಬಿಟ್ಟಿದ್ದೀನಿ. ಈಗ ಮಸಾಲೆ ರುಬ್ಕೊಳ್ಳೋಣ ಬನ್ನಿ. ಈಗ ನೋಡಿರಿ, ಸ್ವಲ್ಪ ಜೀರಿಗೆ, ಹುರಿದಿರೋ ಅಂಥ ಮೆಣಸಿನ್ಕಾಯಿ, ಶೇಂಗಾ, ಹುಚ್ಚೆಳ್ಳು ಜೊತೆಗೆ ಜೀರಿಗೆ, ಸ್ವಲ್ಪ ಕಡಲೆ, ಹುಣಸೆ ಇದು ಬೆಲ್ಲ, ಸ್ವಲ್ಪ ಬೆಲ್ಲ ನೋಡಿ ಹಾಕಿ ಖಾರಕ್ಕೆ ತಕ್ಕಂಗೆ, ಮತ್ತು ಬೆಳ್ಳುಳ್ಳಿ, ಜೀರಿಗೆ ಮತ್ತು ಬೆಳ್ಳುಳ್ಳಿನೇ ಈ ಸಾಂಬಾರಿಗೆ ಟೇಸ್ಟು. ಆಮೇಲೆ ಹೆಚ್ಚಿಟ್ಕೊಂಡಿರೋಂಥ ಸ್ವಲ್ಪ ಕಾಯಿ, ಹುಣಸೆ ಹಣ್ಣು ನೆನೆ ಹಾಕಿಬಿಟ್ಟು ರಸ ತಕ್ಕೊಂಡು ಹಾಕ್ಕೊಂಡಿದ್ದೀನಿ, ಹುಣಸೆಹಣ್ಣಿನ ರಸ. ಆಮೇಲೆ ಶೇಂಗಾ ಕಡಲೆ ಹಾಕಿರೋದ್ರಿಂದ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ರುಬ್ಕೊಳ್ಬೇಕು.
ನಿನಗೆ ಗೊತ್ತಿಲ್ಲ, ಅದು ಪಿಂಕ್ ಕಲರ್ ಕಲರ್
ಈಗ ಒಗ್ಗರಣೆ ತಣ್ಣಗಾಗಿದೆ.
ಇದನ್ನ ಆಸೆ ಮಾಡೋದು ಬಿಡಲ್ಲ.
ಈಗ ಇದಕ್ಕೆ ರುಬ್ಬಿರೋಂಥ ಮಸಾಲೆನ ಹಾಕೋಣ. ಜಾರನ್ನೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡಬೇಕು. ಆಮೇಲೆ ಈಗ ಹುರಿದ್ಬಿಟ್ಟು ತಣ್ಣೀರಲ್ಲಿ ಹಾಕಿದ್ವಲ್ಲ ಕಡಲೆಕಾಳನ್ನು ಈಗ ಸಾಂಬಾರಿಗೆ ಸೇರಿಸೋಣ.
ತಿಂಗಳೇ ಕ್ಯಾಪ ಹಾಕ್ಸಿದ್ ನೋಡು, ಮೊನ್ನೆ ಹಾಕ್ಸಿರೋದು ನೀನು.
ಉಪ್ಪು ಕೊನೆಯಲ್ಲಿ ನೋಡಿ ಹೀಗೆ ಹಾಕ್ತಾಯಿದ್ದೀನಿ ಉಪ್ಪು ನಾನು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು.
ಯಾಕೆ ಇನ್ಮೇಲೂ ಹಚ್ಕೋಬೇಕು?
ಜಾರಲ್ಲಿ ತೊಳೆದಿರೋಂಥ ನೀರು ನೋಡಿ, ಆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋಣ, ಹದವಾಗಿರಲಿ, ಜಾಸ್ತಿ ನೀರು ಹಾಕಬೇಡಿ.
ಹೋತಲ್ಲ ಅದ್ರ. ಹೋದ್ರುನು ಕಡ್ಲೆ ಹಿಟ್ಟು ಹೊಡಿಯೋದು ಕೆಮಿಕಲ್ ಮೈಗೆ ಹಚ್ಕೋಬೇಡ, ಮುಖಕ್ಕೆ ಹಚ್ಕ ಸಾಕು.
ಸಾಂಬಾರಿಗೆ ಎಷ್ಟು ಬೇಕು ಟೇಸ್ಟು ನೋಡಿಕೊಂಡು ನೀರನ್ನು ಸೇರಿಸ್ಬೇಕು. ನೋಡಿ, ಸಾಂಬಾರು ಮುದ್ದೆಗೆ ರೆಡಿ ಇದೆ. ಈ ಬೇಸಿಗೆ ಕಾಲದಲ್ಲಿ ತುಂಬ ಟೇಸ್ಟಿಯಾಗಿರೋಂಥ, ಆರೋಗ್ಯ ಹೆಲ್ದಿಯಾಗಿರೋಂತಹ ಸಾಂಬಾರು. ಸಾಂಬಾರಿಗೆ ಬೇಕಾಗಿರೋಂಥ ಸಾಮಗ್ರಿಗಳು ಸಣ್ಣ ಇದು ತುರ್ಕೊಂಡಿರೋಂಥ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಶೇಂಗಾ, ಕಡಲೆ, ಜೀರಿಗೆ, ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಹುಚ್ಚೆಳ್ಳು, ಕಡಲೆಕಾಳು, ಒಣಮೆಣ್ಸಿಕಾಯಿ, ಬೆಲ್ಲ, ಒಗ್ಗರಣೆಗೆ ಎಣ್ಣೆ, ಕರಿಬೇವು, ಸಾಸಿವೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಾಮಗ್ರಿಗಳಿದ್ದರೆ ಸೂಪರಾಗಿರುವಂಥ